ರೀನಾ ಅವರ ಒಂದು ಹೊಸ venture Trendy Wardrobes and Nail Lab ಅಂತ ಬಸವೇಶ್ವರ್ ನಗರಲ್ಲಿ ಇವರ ಮೊದಲನೇ ಬ್ರಾಂಚ್ನ ಓಪನ್ ಮಾಡಿದ್ದಾರೆ. I wish you all the very best. ನೀವು ಡಿಸೈನ್ಸ್ನ ತೋರಿಸಿದ್ರಿ, ತುಂಬ ಚೆನ್ನಾಗಿತ್ತು.
Thank you so much, ma'am.
ಆ್ಯಂಡ್ ಆಲ್ಸೋ ಇಂಟೀರಿಯರು ತುಂಬ ಚೆನ್ನಾಗಿದೆ. I am sure ಇದು ಇನ್ನೂ ಹೀಗೆ ಮಲ್ಟಿಪಲ್ ಬ್ರಾಂಚಸಲ್ಲಿ ಗ್ರೋ ಆಗುತ್ತೆ, and I wish you all the very best.
Thank you so much, ma'am.
And ಚೆನ್ನಾಗಿ ಬೆಳೀಲಿ.
Thank you. Very happy that you came.
Very happy that ನಮ್ಮನ್ನ ನೀವು ಇನ್ವೈಟ್ ಮಾಡಿ ಕರೆದಿದ್ದು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅದೇ ಹೇಳ್ದಂಗೆ ಎಸ್ಪೆಷಲಿ ಇದು ಸ್ಪೇಸ್ ಕೂಡ ಅಷ್ಟೇ, ಎಂಟರ್ ಆದಾಗ ಸ್ವಲ್ಪ ಚಿಕ್ಕದಂತ ಅನಿಸುತ್ತೆ, ಬಟ್ ಇಲ್ಲಿ ಒಳಗಡೆ ಬಂದಮೇಲೆ ನೇಲ್ ಲ್ಯಾಬನ್ನೇ ಇದೊಂದು ಆಗಲೇ ನಿಮ್ಗೆ ಹೇಳ್ತಿದ್ದಂಗೆ ಒಂದು ಯಾವುದೋ ಪ್ರಿನ್ಸಸ್ ರೂಮಲ್ಲಿ ಇದ್ದಂಗೆ ಅಂತ ಅನ್ನಿಸ್ತು.
Yeah.
So and also hair spa ಕೂಡ ನೀವು ಜೊತೆನಲ್ಲಿ ಇದು ಮಾಡಿದ್ದೀರಾ.
ಹೌದೌದು, ಹಾಂ.
ಸೊ it's ಒಂದು ಓವರ್ ಆಲ್ ಪ್ಯಾಕೇಜ್. ಈ ಕಡೆ ಹೋಗಿ ನೀವು ಒಂದು ಮದುವೆಗೆ, ಬ್ರೈಡಲ್ಗೆ ಏನಾದರೂ ಬೇಕು ಅಂತಂದರೆ ಔಟ್ಫಿಟ್ಸ್ನ ನೋಡಿಕೊಂಡು ಅದ್ರ ಜೊತೆ you can have your manicure, pedicure, spa and ಜೊತೆನಲ್ಲಿ Hair.
Yeah. Yeah. Exactly.
ಹಾಂ, ಸೊ ಓವರ್ ಆಲ್ ಒಂದು ಪ್ಯಾಕೇಜ್ಡ್ ಆಗಿ ಮಾಡಿದ್ದಾರೆ. I wish you all the very best. ತುಂಬ ಚೆನ್ನಾಗಾಗಲಿ.
Thank you, ma'am. Thank you so much. Thank you.
Thank you. Shawl
ಹೌದಾ? Okay, thank you. Small.
ತೋರಿಸ್ಬೇಕಿತ್ತಾ? ಸಾರಿ.
ಎಲ್ಲ ಅದು ಒಂದು ರೆಸ್ಪೆಕ್ಟ್.
ಅವಳ ಅಂತ ಗೊತ್ತಿಲ್ಲ.
She's coming.
ಎಷ್ಟೊತ್ತಂತೆ ರಾಗಿಣಿ?
She's coming 2 minutes ಅಂತ ಅವ್ರು ಮ್ಯಾನೇಜ್.